ಬೇರೆ ಸ್ಕೂಲು. ನಮ್ಮ ಸ್ಕೂಲ್ಗಿನ್ನ ಜಾಸ್ತಿ ಅವ್ರ ಸ್ಕೂಲ್ ಗ್ರೌಂಡಲ್ಲೇ ಇರ್ತಾಯಿದ್ದೆ. ವಾಲಿಬಾಲ್ ಆಡೋಕ್ಕೆ ಹೋಗ್ತಿದ್ದೆ. ನನಗೆ ವಾಲಿಬಾಲ್ ಅಂದರೆ ತುಂಬ ಇಷ್ಟ. ಅಲ್ಲಿ ಪ್ರತಿದಿನ ನಾವು ಅಲ್ಲಿ ಹೋಗ್ತಿದ್ವಿ. ನಮ್ಮ ಸ್ಕೂಲಲ್ಲಿ ಚಿಕ್ಕ ಗ್ರೌಂಡು, ಅಲ್ಲಿ ಜಾಸ್ತಿ ಆಡೋಕ್ಕಾಗ್ತಿರ್ಲಿಲ್ಲ ಅಂತ ಅವ್ರ ಸ್ಕೂಲ್ ಹತ್ರ ಹೋಗ್ತಿದ್ವಿ. ಆ್ಯಂಡ್ ನಮಗೆ ಸಾಕಷ್ಟು ಜನ ಕಾಮನ್ ಫ್ರೆಂಡ್ಸ್ ಇದ್ದಾರೆ. ಆ್ಯಂಡ್ ಭಾವನಾ ಆ್ಯಂಡ್ ಪಾವನ ಇಬ್ಬರಿಗೂ ತುಂಬ thanks. ಇಲ್ಲ, ಕನ್ಫ್ಯೂಸ್ ಆಗ್ಬಿಡೋದು ಸಡನ್ ಆಗಿ, ಸೊ ಒಟ್ಟಿಗೆ ಹೇಳ್ಬಿಡೋದು ಒಳ್ಳೇದು ಅಂತ ಹೇಳಿದೆ. Thank you. ಮುನೇಗೌಡ್ರೆ, ಭಾರಿ ಸರ್ಪ್ರೈಸ್ ನೀವು ಬಂದಿದ್ದು. ನಾವು ಲಾಸ್ಟ್ ದುಬೈಯಲ್ಲಿ ಮೀಟ್ ಮಾಡಿದ್ದು, ಫ್ಲೈಟಲ್ಲಿ ನಮ್ಮ ಮುಂದೆನೇ ಕೂತಿದ್ರು ಅಣ್ಣ, ಇವಾಗ ಇಲ್ಲಿ ಸಿಗ್ತಿದ್ದಾರೆ. Thank you ಅಣ್ಣ, ನಿಮ್ಮ ಸಿನಿಮಾಗೆ ಒಳ್ಳೇದಾಗಲಿ, all the best and thank you ಎಲ್ಲರಿಗೂ. Once again thank you so much ಮಾವ ಬಂದಿದ್ದಕ್ಕೆ. ನೀವೆಲ್ಲರೂ ಸೇರಿ ಈ ಸಿನಿಮಾನ ಹಿಟ್ ಮಾಡಬೇಕು ಆ್ಯಂಡ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. Thank you so much, thank you.
Thank you, thank you sir.
Sorry, ನಮ್ಮ ಮಂಜ ಬಾರೋ ಇಲ್ಲಿ, ಬಾರೋ. ಇವನು ಈ ಸಿನಿಮಾಲಿ ಹೊಸ ಪರಿಚಯ, ಅವಳನ್ನೇ ನೋಡಿ ಮದುವೆ ಆಗಿರೋದು. ಏನು ಭಯ ಇಲ್ಲ ನನಗೆ, ಯಾರು ಏನು ಹಾಕೊಡಕ್ ಬಂದ್ರು ಅವಳಿಗೆ ಗೊತ್ತು, ಈ ನನ್ನ ಮಗ ಎಲ್ಲೇ ಹೋದ್ರು ವಾಪಸ್ ಮನೆಗೆ ಬರ್ತಾನೆ ಅಂತ. ಸೊ ಟೆನ್ಷನ್ ಇಲ್ಲ, ಏನು ಯಾರು ಏನು ಟ್ರೈ ಮಾಡಬೇಡಿ ಹಾಕೊಡಕ್ಕೆ.
ನಾವು ಡೈರೆಕ್ಟ್ ಆಗಿ ಹೇಳಿದ್ವಿ. ಆಲ್ ರೈಟ್, ಓಕೆ, ನನಗೆ ಗೊತ್ತಾಯ್ತು ಬಿಡಿ. ಆದರ್ಶ ದಂಪತಿಗಳ ನೆಕ್ಸ್ಟ್ ಸೀಸನ್ ಅಲ್ಲಿ ಇವರೇ ವಿನ್ನರು. ಆಲ್ ರೈಟ್, ಒಳ್ಳೆ ಚಪ್ಪಾಳೆ. ಸಾಹಿತ್ಯ, ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.